ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ದುಡುಕಿನ ಹಾನಿಯ ಬಗ್ಗೆ ಹೇಳಲಾಗ್ತದೆ. ಒಬ್ಬ ದೊಡ್ಡ ಸಾಹುಕಾರ ಇದ್ದ. ಅವನು ವ್ಯಾಪಾರಿ ಕೂಡ ಇದ್ದ. ವ್ಯಾಪಾರ ಮಾಡಿ ಒಂದು ಕಾಡಿನ ಪ್ರದೇಶದಲ್ಲಿ ಅವನು ಹೋಗ್ತಾ ಇದ್ದಾನೆ. ಆವಾಗ ಗ್ರೀಷ್ಮ ಕಾಲ ಇದ್ದದ್ರಿಂದ ತುಂಬಾ ಬಾಯಾರಿಕೆ ಆಯಿತು. ಆವಾಗ ಎಲ್ಲಿ ನೋಡ್ರು ಏನು ನೀರು ಕಾಣ್ತಿಲ್ಲ. ಆದರೆ ಒಂದು ದೊಡ್ಡ ಮರದಿಂದ ಕೆಳಗಡೆ ಒಂದೊಂದು ಹನಿ ನೀರು ಕೆಳಗಡೆ ಬೀಳ್ತಾ ಇದೆ. ಅವನು ಕಾತರ ಕಾತರದಲ್ಲಿ, ಅಂದ್ರೆ ಆತುರದಲ್ಲಿ ಮೇಲೆ ನೋಡ್ಲಿಕ್ಕೆ ಹೋಗಿಲ್ಲ ಅವನು. ಅಲ್ಲಿ ಕೆಳಗಡೆ ಬೆಳೆದಂತ ಗಿಡಗಳಿಂದ ಒಂದು ದೊಡ್ಡ ಒಂದೆರಡು ಎಲೆಗಳನ್ನ ಕೊಯ್ದ, ಅದರದ್ದೇ ಒಂದು ರೀತಿ ಪಾತ್ರೆ ತರ ಮಾಡ್ದ. ಅದರೊಳಗಡೆ ಆ ನೀರನ್ನ ಹಿಡಿಯೋದಿಕ್ಕೆ ಪ್ರಾರಂಭ ಮಾಡಿದ. ದೊಡ್ಡ ಮರದಿಂದ ಬೀಳ್ತಾ ಇತ್ತಲ್ಲ ಹನಿ ಹನಿ ನೀರು, ಅದನ್ನು ಹಿಡಿಯೋದಕ್ಕೆ ಪ್ರಾರಂಭ ಮಾಡ್ದ. ಆವಾಗ ಅದು ಇನ್ನು ತುಂಬುತ್ತಾ ಬರ್ತಾ ಇತ್ತು, ಇನ್ನೇನು ಕುಡಿಬೇಕು ಅನ್ನೋಟ್ರಲ್ಲಿ ಒಂದು ಹಕ್ಕಿ ಬಂದು ಅದನ್ನ ಒದ್ದು ಚೆಲ್ಲಿ ಬಿಡ್ತು ನೀರನ್ನ. ಸಾಹುಕಾರನಿಗೆ ಬಹಳ ಸಿಟ್ಟು ಬಂತು. ಎರಡನೇ ಸರ್ತಿ ಬೇರೆ ಎಲೆ, ಎರಡು ಎಲೆಗಳನ್ನು ತಗೊಂಬಂದು ಮತ್ತೆ ಅದೇ ರೀತಿ ಮಾಡಿ ಅವನು ನೀರು ಹಿಡಿಯೋದಕ್ಕೆ ಪ್ರಾರಂಭ ಮಾಡ್ದ. ನೀರು ಹಿಡಿತಾ ಹಿಡಿತಾ ಇನ್ನೊಂದು ಅರ್ಧ ಆಗಿತ್ತು ಅಷ್ಟೇನೆ, ಸ್ವಲ್ಪ ಆದ್ರೂ ಕುಡಿಬೇಕು ಅಂತೇಳಿ ವಿಚಾರ ಮಾಡ್ದ. ಅಷ್ಟೊತ್ತಿಗೆ ಮತ್ತೆ ಬಂದು ಆ ಹಕ್ಕಿ ಒದ್ದು ಅದನ್ನ ನೀರನ್ನು ಬೀಳಿಸಿ ಬಿಡ್ತು ಕೆಳಗಡೆ. ಆವಾಗ ಇವನಿಗೆ ಬಹಳ ಸಿಟ್ಟು ಬಂತು. ಸಿಟ್ಟು ಬಂದು ಆ ಹಕ್ಕಿಯನ್ನ ಬಡದೆ ಹಾಕಿಬಿಟ್ಟ ಕೆಳಗಡೆ. ಪಾಪ ಹಕ್ಕಿ ಸತ್ತು ಹೋಯ್ತು. ಇದಾದ ನಂತರ ಹೀಗೆ ಇನ್ನು ಇಲ್ಲಿ ಮಾಡ್ತಾ ಇದ್ರೆ ಏನು ಉಪಯೋಗ ಆಗೋದಿಲ್ಲ, ನಾನು ಈ ಮರದ ಮೇಲೆ ಹತ್ತಿ ಅಲ್ಲಿಯೇ ಹೋಗಿ ನೀರು ಕುಡಿತೀನಿ, ಎಲ್ಲಿದೆ ನೀರು ಅಂತ ಹೇಳಿ ನಿಧಾನವಾಗಿ ಆ ಮರವನ್ನ ಮೇಲೆ ಹತ್ತಿದ. ಮೇಲೆ ಹತ್ತಿದ್ರೆ ಆ ನೀರು ಯಾವುದ್ರದ್ದಿತ್ತು ಗೊತ್ತಾ ನಿಮಗೆ? ಒಂದು ದೊಡ್ಡ ಸರ್ಪ ಮೇಲೆ ಹೋಗಿ ಸತ್ತಿತ್ತು. ಅದು ಅಲ್ಲೇನೆ ಪಾಪ ಅಲ್ಲಿ ಮಲಗಿತ್ತು, ಅಲ್ಲೇ ಸತ್ತೋಗಿತ್ತು. ಅದರ ಬಾಯಿಯಿಂದ ಈ ನೀರು ಕೆಳಗಡೆ ಬೀಳ್ತಾ ಇತ್ತು ಹನಿ ಹನಿ. ಆವಾಗ ಅವನಿಗೆ ಇಷ್ಟೊಂದು ಪಶ್ಚಾತ್ತಾಪ ಆಯ್ತು, ಇಷ್ಟೊಂದು ಪಶ್ಚಾತ್ತಾಪ ಆಯ್ತು. ಅಯ್ಯೋ ದೇವಾ ಪರಮಾತ್ಮ, ನನ್ನ ಪ್ರಾಣ ಉಳಿಸಿದಂಥ ಹಕ್ಕಿಯನ್ನು ನಾನು ನಿರ್ದಯವಾಗಿ ಬಡಿದು ಕೊಂದು ಬಿಟ್ನಲ್ಲ, ಈ ಪಾಪವನ್ನ ನಾನಿಲ್ಲಿ ಎಲ್ಲಿ ಹೋಗಿ ಇನ್ನು ತೊಳಿಬೇಕು ಅಂತ ಹೇಳಿ ಇಷ್ಟು ಪಶ್ಚಾತ್ತಾಪ ಪಟ್ಟ, ಇಷ್ಟು ಪಶ್ಚಾತ್ತಾಪ. ಆದ್ರೆ ಪಶ್ಚಾತ್ತಾಪ ಆಯ್ತು, ಸತ್ಯ ಇದೆ. ಆದ್ರೆ ಇನ್ನು ಪಾಪ ಆ ಮಹಾ ಉಪಕಾರಿ ಪ್ರಾಣವನ್ನ ಉಳಿಸಿದಂತ ಹಕ್ಕಿಯ ಜೀವವನ್ನ ಎಲ್ಲಿಂದ ತರಲಿ? ಹೋಯ್ತಲ್ವಾ, ಅದು ಹೋಗಿದೆ ಅಲ್ವಾ, ಇನ್ನು ಅದು ಬರುವುದಿಲ್ಲ.